ನಮಸ್ಕಾರ ಎಲ್ಲರಿಗೂ. ಇವತ್ತು ಭಾನುವಾರ. ಭಾನುವಾರ ಪ್ರಯುಕ್ತ ನಮ್ಮ ಮನೇಲಿ ನಮ್ಮ ತಾಯಿ ಹತ್ರ ಕಾಸು ಇಸ್ಕೊಂಡು ಸೀದಾ ನಮ್ಮ ಸುಬ್ಬಿಗೆ ಒಂದು ರೌಂಡ್ ಓಡಿಸ್ಕೊಂಡು, ಅಲ್ಲಿಂದ ಅವಳಿಗೆ ಏನೇನು ಬೇಕೋ ಕೊಡಿಸ್ಕೊಂಡು, ಅಲ್ಲಿಂದ ಸೀದಾ ಮಟನ್ ಅಂಗಡಿಗೆ ಹೋಗ್ಬಿಟ್ಟು ಒಳ್ಳೆ ತೊಡೆ ಕಡೆದು ಮಟನ್ ನೋಡಿಸ್ಕೊಂಡು, ಅಲ್ಲಿಂದ ಸೀದಾ ನಮ್ಮ ಪ್ರಯಾಣ ತರಕಾರಿ ಕಡೆಗೆ. ತರಕಾರಿ ಎಲ್ಲ ಪರ್ಚೇಸ್ ವಾರಕ್ಕೆ ಒಂದೇ ಸತಿ ಮಾಡೋದು. ತರಕಾರಿಗೆಲ್ಲ ಇದು ಮಾಡಿಕೊಂಡು ಅಲ್ಲಿಂದ ಸೀದಾ ನಾಟಿ ಕೊತ್ತಂಬರಿ ಹುಡ್ಕೊಂಡು ಎಲ್ಲ ಪರ್ಚೇಸ್ ಮಾಡಿದೆ ಭಾನುವಾರ ವಾರಕ್ಕಾಗೋ ಅಷ್ಟೊತ್ತು. ಅಲ್ಲಿಂದ ತಿರ್ಗಾ ರೇಷನ್ ಅಂಗಡಿಗೆ ಹೋಗಿ ರೇಷನ್ ಎಲ್ಲ ತೊಗೊಂಡು, ಅಲ್ಲಿಗೆ ನನ್ನ ಲೈಫಲ್ಲಿ ಹೀರೋ ಅಂದರೆ ಇವರೇ. ನನ್ನ ಗಾಡಿ ಲೈನ್ ಬರೋಕ್ಕೆ ಇವರೇ ಸಿಕ್ಕಿದ್ದು. ಸುಮಾರು ವರ್ಷ ಆಗಿತ್ತು. ಅವರು ನಾವು ಜ್ಯೂಸೆಲ್ಲ ಹಾಕ್ಕೊಂಡು ಅಲ್ಲಿಂದ ಮನೆಗೆ ಬರೋ ಅಷ್ಟೊತ್ತಿಗೆ ಮಟನ್ ಬೇಯ್ತಾಯಿತ್ತು. ಮಟನ್ ನಮ್ಮ ತಾಯಿ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ನಾನು ಏನು ಮಾಡಿದೆ, ಮಾವಿನಕಾಯಿ ತಂದು ನಮ್ಮ ಹುಡುಗರಿಗೆಲ್ಲ ಮಾವಿನಕಾಯಿ ಉಪ್ಪು ಖಾರ ಎಲ್ಲ ಹಾಕಿ ಅವ್ರಿಗೆಲ್ಲ ಕೊಡ್ತಾಯಿದ್ದೆ. ಆಮೇಲೆ ನಮ್ಮ ಸುಬ್ಬಿಗೆ ಗೊತ್ತಲ್ಲ, ತೀಟೆ ಸುಬ್ಬಿ, ಮಾವಿನಕಾಯ್ದು ವಾಟೆ ತೊಗೊಂಡು ಇದು ಮಾಡ್ತಾಯಿದ್ದೋ. ಅಷ್ಟೊತ್ತು ನಮ್ಮ ಮನೆ ಎದುರುಗಡೆ ಭಟ್ರು ಸ್ವೀಟು ಕೇಸರಿ ಬಾತು ಆಮೇಲೆ ಪಲಾವ್ ಎಲ್ಲ ಕೊಟ್ಟಿದ್ರು. ಅದೇ ಹಸ್ತದ ರೇಖೆ ಇರಬೇಕಂತ, ಎಲ್ಲಿದ್ರು ಅನ್ನ ಸಿಗುತ್ತಂತೆ ಅಂತೆ. ಕಾಯಿ ಅನ್ನ ಎಲ್ಲ ರೆಡಿ ಆಗಿತ್ತು ನಮ್ಮ ಮನೇಲಿ. ಮಟನ್ ಸಾಂಬಾರು, ಮನೆಯೆಲ್ಲ ಘಮ ಘಮ ಅಂತಾಯಿತ್ತು. ಅಷ್ಟೊತ್ತು ನಮ್ಮ ಸುಬ್ಬಿಗೆ ಊಟ ಮಾಡಿಸ್ಕೊಂಡು ಬಿಸಿ ಬಿಸಿದು ಪಲಾವು, ಬಿಸಿ ಬಿಸಿ ಕೇಸರಿ ಬಾತ್ ತಿನ್ನಿಸ್ಕೊಂಡು ಇವತ್ತಿನ ಭಾನುವಾರ ಕಾರ್ಯಕ್ರಮ ನಮ್ದು ಹಿಂಗಿತ್ತು. ಯಾರ್ಯಾರು ಭಾನುವಾರ ಏನೇನು ಮಾಡಿದ್ರ ಅಂತ ಒಂದು ಕಮೆಂಟ್ ಹಾಕಿ ಸ್ನೇಹಿತರೆ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ, ಬಾಯ್.